ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ ದರ್ಶನ್ ಅಭಿನಯದ ಕಾಟೇರ ಸಿನಿಮಾದಲ್ಲಿ ನಾಯಕ ನಟಿಯನ್ನ ಪರಸ್ಪರ ಪ್ರೀತಿಸಿ ನಟ ದರ್ಶನ್ ಮದುವೆ ಆಗ್ತಾರೆ. ಅವರಿಬ್ಬರ ಮದುವೆಗೆ ನಾಯಕ ನಟಿಯ ಮನೆಯಲ್ಲಿ ತೀವ್ರ ವಿರೋಧ ಇರುತ್ತೆ. ಕಾರಣ, ಇಬ್ಬರೂ ಕೂಡ ಬೇರೆ ಬೇರೆ ಜಾತಿಗೆ ಸೇರಿರ್ತಾರೆ. ನಾಯಕ ನಟಿ ಯಾವುದನ್ನ ಮೇಲ್ಜಾತಿ ಅಂತ ಕರಿತೀವೋ ಅದಕ್ಕೆ ಸೇರಿದ್ರೆ, ನಾಯಕ ನಟ ಅಂದ್ರೆ ದರ್ಶನ್ ಯಾವುದನ್ನ ಕೆಳಜಾತಿ ಅಂತ ಕರಿತೀವೋ ಅದಕ್ಕೆ ಸೇರಿರ್ತಾರೆ. ಅಂತಿಮವಾಗಿ ಈ ಮದುವೆಯನ್ನ ನಟಿಯ ತಮ್ಮನಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಅಥವಾ ಅರಗಿಸಿಕೊಳ್ಳೋದಿಕ್ಕೆ ಆತನಿಗೆ ಸಾಧ್ಯವೇ ಆಗೋದಿಲ್ಲ. ಯಾರಿಗೂ ಗೊತ್ತಿಲ್ಲದಂತೆ ತನ್ನ ಸ್ವಂತ ಅಕ್ಕನ ಪ್ರಾಣವನ್ನ ಆತ ತೆಗೆದು ಬಿಡ್ತಾನೆ. ಆ ಸಂದರ್ಭದಲ್ಲಿ ಆತ ಹೇಳುವಂತಹ ಡೈಲಾಗ್ ಅಂದ್ರೆ, ಯಾರೋ ಕೆಳಜಾತಿಯವನನ್ನ ಮದುವೆ ಆಗ್ಬಿಟ್ಟಿಯಲ್ಲ ನೀನು, ನಮ್ಮ ಕುಲಕ್ಕೆ ಕಳಂಕ ನೀನು ಎನ್ನುವ ರೀತಿಯಲ್ಲಿ ಆತ ಒಂದು ಡೈಲಾಗ್ ಅನ್ನ ಹೇಳ್ತಾನೆ. ಆ ಸೀನನ್ನ ನೋಡಿದಂಥವ್ರು ಬಹುತೇಕರು ಅಂದ್ಕೊಂಡಿರ್ತಾರೆ, ಇಂಥದ್ದೆಲ್ಲವೂ ಕೂಡ ಈಗ ಜೀವಂತವಾಗಿಲ್ಲ, ಇದೆಲ್ಲವೂ ಕೂಡ ಹಿಂದೆ ಯಾವಾಗಲೂ ಇತ್ತೇನೋ, ಈಗ ಎಲ್ಲವೂ ಕೂಡ ಬದಲಾಗಿದೆ, ನಾವು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದ್ದೀವಿ, ಈಗ ಇಂಥದ್ದೆಲ್ಲವೂ ಕೂಡ ಸಮಾಜದಲ್ಲಿ ನಡೆಯೋದಿಲ್ಲ ಅಂತ. ಆದ್ರೆ ಹೆಚ್ಚು ಕಡಿಮೆ ಅದೇ ಸೀನನ್ನ ಹೋಲುವಂತಹ ಘಟನೆಯೊಂದಕ್ಕೆ ತೆಲಂಗಾಣ ಸಾಕ್ಷಿಯಾಗಿದೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಲಾಗ್ತಾ ಇದೆ. ಏನು ಘಟನೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಘಟನೆ. ಅಕ್ಕ ಕೆಳಜಾತಿಯವನನ್ನ ಮದುವೆ ಆದ್ಲು ಅನ್ನೋದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವಾಗದೆ ಸ್ವಂತ ತಮ್ಮನೇ ಅತ್ಯಂತ ಭೀಕರವಾಗಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂಥ ತನ್ನ ಅಕ್ಕನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಆತ ಮಾಡಿದಂಥ ಪ್ಲಾನ್, ಆತ ಹಾಕಿದಂಥ ಸ್ಕೆಚ್, ಆತನ ತಲೆಯಲ್ಲಿ ಇದ್ದಂಥ ಆ ಜಾತಿ ಎನ್ನುವಂಥ ವಿಷ, ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೆ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬಂಧುಗಳೇ, ಘಟನೆ ನಡೆದಿದ್ದು ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಇಬ್ರಾಹಿಂಪಟ್ನಂ ಎನ್ನುವಂಥ ಭಾಗದಲ್ಲಿ. ಆ ಭಾಗದಲ್ಲಿ ನಾಗಮಣಿ ಎನ್ನುವಂಥ ಓರ್ವ ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ. ಈ Nagamani Srikanth ಎನ್ನುವಂತಹ ವ್ಯಕ್ತಿಯನ್ನ ಹೆಚ್ಚು ಕಡಿಮೆ 10 ವರ್ಷದಿಂದ ಪ್ರೀತಿ ಮಾಡ್ತಿರ್ತಾರೆ. ಸದ್ಯ ನಾಗಮಣಿಗೆ 28ರಿಂದ 29ರ ವಯಸ್ಸಿನ ಆಸುಪಾಸು, ಒಂದು 20 ವರ್ಷ ಇದ್ದಂಥ ಸಂದರ್ಭದಲ್ಲಿ ಶ್ರೀಕಾಂತ್ ಜೊತೆಗೆ ಪ್ರೀತಿ ಆಗಿರುತ್ತೆ. ಈ ನಾಗಮಣಿ ಕುರುಮ ಸಮುದಾಯಕ್ಕೆ ಸೇರಿದವರಾದ್ರೆ, ಈ ಶ್ರೀಕಾಂತ್ ಮಾಲಾ ಎನ್ನುವಂಥ ಸಮುದಾಯ. ಕುರುಮ ಸಮುದಾಯ ಸ್ವಲ್ಪ ಮಟ್ಟಿಗೆ ಮೇಲ್ಜಾತಿ ಅಂತ ಕರೆಸ್ಕೊಳ್ತಾರಲ್ಲ, ಅದಕ್ಕೆ ಬಂದ್ರೆ ಮಾಲಾ ಸಮುದಾಯ ಈ ದಲಿತರು ಅಂದ್ರೆ SC ಕ್ಯಾಟಗರಿಗೆ ಬರುವಂತ ಸಮುದಾಯ.
ಹೀಗಾಗಿ ಬೇರೆ ಬೇರೆ ಜಾತಿ ಎನ್ನುವಂಥ ಕಾರಣಕ್ಕಾಗಿ ಮೊದಲಿಂದಲೂ ಕೂಡ ಇವರಿಬ್ಬರ ಪ್ರೀತಿಗೆ ಮನೆಯವರ ವಿರೋಧ ಇರುತ್ತೆ. ಮೊದಲು ಇವರಿಬ್ಬರ ಪ್ರೀತಿಯ ವಿಚಾರ ಗೊತ್ತಿರಲಿಲ್ಲ. ಅದಾದ ಬಳಿಕ ಪ್ರೀತಿಯ ವಿಚಾರ ಗೊತ್ತಾಗುತ್ತೆ, ತೀವ್ರವಾದಂತಹ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅಂತಿಮವಾಗಿ ನಾಗಮಣಿಗೆ ಫೋರ್ಸ್ ಮಾಡಿ ಮದುವೆ ಕೂಡ ಮಾಡಲಾಗುತ್ತೆ. ಅವರ ಜಾತಿಯ ಹುಡುಗನ ಜೊತೆಗೆ ಮದುವೆ ಕೂಡ ಮಾಡಲಾಗುತ್ತೆ. ಆದರೆ ನಾಗಮಣಿಗೆ ಆ ಮದುವೆಯನ್ನ ಒಪ್ಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಗಂಡನ ಜೊತೆಗೆ ಹೆಚ್ಚು ದಿನ ಅವರು ಇರಲಿಲ್ಲ. ಒಂದು ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಗಂಡನಿಂದ ದೂರ ಆಗಿ ಬಿಡ್ತಾರೆ. ಅದಾದ ಬಳಿಕ ಗಂಡನಿಂದ ಡಿವೋರ್ಸ್ ಕೂಡ ಪಡೆದು ಬಿಡ್ತಾರೆ. ಅದಾದ ಬಳಿಕ ನಾಗಮಣಿ ತನ್ನ ಪೋಷಕರು ಇರ್ತಾರಲ್ಲ ಅಥವಾ ಪೇರೆಂಟ್ಸ್ ಇರ್ತಾರಲ್ಲ, ಅಲ್ಲಿಗೆ ಹೋಗ್ತಾರೆ. ಅದರಲ್ಲಿ ಪೋಷಕರು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ಗಂಡನನ್ನ ಬಿಟ್ಟು ಬಂದಿದೆಯಾ, ನೀನು ನಮ್ಮ ಜೊತೆಗೆ ಇರೋದು ಬೇಡ ಅಂತ ಹೇಳಿ. ಅದಾದ ಬಳಿಕ ನಾಗಮಣಿ ಹಾಸ್ಟೆಲ್ಗೆ ಬಂದು ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಯಾರ ಸಹವಾಸವೂ ಬೇಡ ಅಂತ ಹೇಳಿ. ಅದಾದ ಬಳಿಕ ಮತ್ತೆ ನಾಗಮಣಿ ಪ್ರೀತಿಸ್ತಾ ಇದ್ದಂತ ಶ್ರೀಕಾಂತ್ ಕಾಂಟ್ಯಾಕ್ಟ್ಗೆ ಬರ್ತಾರೆ. ಇಬ್ಬರ ಪ್ರೀತಿ ಮತ್ತೆ ಮುಂದುವರಿಯುತ್ತೆ. ನಾಗಮಣಿಗೆ ನಾನು ಪೊಲೀಸ್ ಇಲಾಖೆಗೆ ಸೇರಿದ್ರೆ ಇದೆಲ್ಲವನ್ನು ಕೂಡ ಎದುರಿಸುವಂತಹ ಧೈರ್ಯ ಬರುತ್ತೆ ಅನ್ನುವಂಥ ಮನಸ್ಥಿತಿಗೆ ಬರ್ತಾರೆ. ಹೀಗಾಗಿ ಪೊಲೀಸ್ ಇಲಾಖೆಗೆ ಸೇರಬೇಕು ಅಂತ ಪ್ರಯತ್ನ ಪಡ್ತಾರೆ. ಪೊಲೀಸ್ ಇಲಾಖೆಗೆ ಸೇರೋದಕ್ಕೆ ಶ್ರೀಕಾಂತ್ ಕೂಡ ಸಹಾಯವನ್ನ ಮಾಡ್ತಾರೆ. ಕೊನೆಯದಾಗಿ ನಾಗಮಣಿ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ಕೂಡ ನಡೆಸಿ 2020ರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಹೊರ ಹೊಮ್ತಾರೆ. ಅದಾದ ಬಳಿಕ ಹಯಾತ್ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ನಾಗಮಣಿ ಕೆಲಸವನ್ನ ಮಾಡ್ತಿರ್ತಾರೆ. ಅಂತಿಮವಾಗಿ ನಾಗಮಣಿ ಹಾಗೆ ಶ್ರೀಕಾಂತ್ ಮದುವೆ ಆಗುವಂತ ನಿರ್ಧಾರಕ್ಕೆ ಬರ್ತಾರೆ. ಈ ವಿಚಾರ ಮನೆಯಲ್ಲಿ ಗೊತ್ತಾಗ್ತಾ ಇದ್ದ ಹಾಗೆ ಮನೆಯಲ್ಲಿ ದೊಡ್ಡ ರಾದ್ಧಾಂತವೇ ಆಗಿ ಹೋಗಿಬಿಡುತ್ತೆ. ಆಗ ನಾಗಮಣಿಯ ತಮ್ಮ ಪರಮೇಶ್ ಎನ್ನುವಂತಹ ವ್ಯಕ್ತಿ ಅಕ್ಕನಿಗೆ ಅವಾಜನ್ನ ಹಾಕಿದ್ದಂತೆ, ಜೊತೆಗೆ ಬೆದರಿಕೆಯನ್ನ ಹಾಕಿದ್ದಂತೆ. ನೀನೇನಾದ್ರೂ ಅವನನ್ನ ಮದುವೆ ಆದ್ರೆ ನಿನ್ನ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ, ಈ ಮದುವೆ ಆಗೋದಿಕ್ಕೆ ನಾನು ಅವಕಾಶವನ್ನು ಕೂಡ ಮಾಡಿಕೊಡೋದಿಲ್ಲ ಅಂತ ಹೇಳಿ. ಅದಾದ ಬಳಿಕ ನಾಗಮಣಿ ಮತ್ತೆ ಶ್ರೀಕಾಂತ್ ಇದೇ ನವೆಂಬರ್ ತಿಂಗಳಲ್ಲಿ, ಅಂದ್ರೆ ಕಳೆದ ತಿಂಗಳಲ್ಲಿ ದೇವಸ್ಥಾನವೊಂದರಲ್ಲಿ ಸಿಂಪಲ್ ಆಗಿ ಕೇವಲ ಸ್ನೇಹಿತರ ಸಮ್ಮುಖದಲ್ಲಿ ಮದುವೆ ಆಗಿಬಿಡ್ತಾರೆ. ಮದುವೆ ಆಗ್ತಾ ಇದ್ದ ಹಾಗೆ ಪರಮೇಶ್ ಖುದ್ದು ಹೋಗಿಬಿಡ್ತಾನೆ. ಆತನಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಾಗಮಣಿಗೆ ಆತ ಮತ್ತೆ ಬಂದು ಆವಾಜನ್ನ ಹಾಕಿದ್ದಂತೆ, ನೀನು ನಮ್ಮ ಕುಲಕ್ಕೆ ಕಳಂಕ, ನಮ್ಮ ಕುಲದ ಮರ್ಯಾದೆಯನ್ನ ತೆಗೆದು ಬಿಟ್ಟೆ, ಯಾವುದೋ ಕೆಳ ಜಾತಿಯವನನ್ನ ಮದುವೆ ಆಗಿಬಿಟ್ಟು ನಮ್ಮೆಲ್ಲರ ಮರ್ಯಾದೆಯನ್ನು ಕೂಡ ಬೀದಿ ಪಾಲು ಮಾಡಿಬಿಟ್ಟೆ, ನಮ್ಮ ಮನೆಯಿಂದ ನಿನಗೆ 1 ರೂಪಾಯಿ ಕೂಡ ಸಿಗೋದಕ್ಕೆ ಬಿಡೋದಿಲ್ಲ, ಜೊತೆಗೆ ಯಾವುದೇ ಕಾರಣಕ್ಕೂ ನಿನ್ನ ಪ್ರಾಣವನ್ನು ಉಳಿಸೋದಿಲ್ಲ ಅಂತ ಹೇಳಿ ಆತ ಬೆದರಿಕೆಯನ್ನ ಹಾಕಿ ಹೋಗಿದ್ದಾನೆ. ನಾಗಮಣಿಗೆ ಆತನ ಬೆದರಿಕೆಯ ಗಂಭೀರತೆ ಅರ್ಥ ಆಗಿದೆ. ಹೀಗಾಗಿ ಸ್ವತಃ ಪೊಲೀಸ್ ಕಾನ್ಸ್ಟೇಬಲ್ ಆದಂಥ ಕಾರಣಕ್ಕಾಗಿ ಸ್ಟೇಷನ್ ಅಲ್ಲಿ ಈ ವಿಚಾರವನ್ನು ತಿಳಿಸಿದ್ದಾರೆ. ಅದಾದ ಬಳಿಕ ಸ್ಟೇಷನ್ ಅಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ನಾಗಮಣಿಯ ತಮ್ಮ ಹಾಗೆ ಕುಟುಂಬಸ್ಥರು ಎಲ್ಲರನ್ನೂ ಕೂಡ ಕರೆಸ್ಕೊಂಡು ಕೌನ್ಸಿಲಿಂಗ್ ಮಾಡಿದ್ದಾರೆ. ಈ ಕೆಳಜಾತಿ ಮೇಲ್ಜಾತಿ ಅನ್ನೋದೆಲ್ಲವೂ ಕೂಡ ಹೊರಟು ಹೋಗ್ಬಿಡ್ತು. ಈಗ ಕಾಲ ಬದಲಾಗಿದೆ, ಮದುವೆಯೂ ಕೂಡ ಆಗ ಹೋಗ್ಬಿಟ್ಟಿದೆ. ಅವರಿಬ್ಬರಿಗೆ ಪರಸ್ಪರ ಇಷ್ಟ ಇದೆ, ಚೆನ್ನಾಗಿ ಬದುಕನ್ನ ಸಾಗಿಸ್ತಾರೆ. ಸುದೀರ್ಘವಾದಂಥ 10 ವರ್ಷದ ಪ್ರೀತಿ ಅಡ್ಡ ಪಡಿಸಬೇಡ ಎನ್ನುವ ರೀತಿಯಲ್ಲಿ.
ಪರಮೇಶ್ ಆಗ ಕೌನ್ಸಿಲಿಂಗ್ ಮಾಡುವಾಗ ಎಲ್ಲವನ್ನೂ ಕೂಡ ಒಪ್ಕೊಂಡು ತಲೆ ಆಡಿಸ್ಕೊಂಡು ಹೊರಗಡೆ ಬರ್ತಾ ಇದ್ದ ಹಾಗೆ ಪೊಲೀಸ್ ಸ್ಟೇಷನ್ ಹೊರಗಡೆಯೇ ನಾಗಮಣಿಗೆ ಮತ್ತೆ ಆವಾಜನ್ನ ಹಾಕಿದ್ದಂತೆ, ಯಾವ ಕಾರಣಕ್ಕೂ ನಿನ್ನ ಬಿಡೋದಿಲ್ಲ, ನಿನ್ನ ಕೌಂಟ್ ಡೌನ್ ಶುರುವಾಗಿದೆ ಅಂತ ಹೇಳಿ. ಅದಾದ ಬಳಿಕ ನಾಗಮಣಿಗೆ ಸಹಜವಾಗಿ ಆತಂಕ ಶುರುವಾಗಿಬಿಟ್ಟಿದೆ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದನೇ ಇದ್ರು. ಜೊತೆಗೆ ಗಂಡನ ಮನೆಗೆ ಹೋಗದೆ ಹಾಸ್ಟೆಲ್ನಲ್ಲೇ ನಾಗಮಣಿ ಇರ್ತಾರೆ. ಯಾಕಂದ್ರೆ ಗಂಡನ ಮನೆಗೆ ಬಂದಂತ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡಬಹುದು ಎನ್ನುವಂತ ಕಾರಣಕ್ಕಾಗಿ. ಅದಾದ ಬಳಿಕ ಪರಮೇಶ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಖುದ್ದು ಹೋಗಿರ್ತಾನೆ. ಯಾವುದೇ ಕಾರಣಕ್ಕೂ ಅಕ್ಕನನ್ನ ಬಿಡ್ಲೇಬಾರದು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾನೆ. ಹೆಚ್ಚು ಕಡಿಮೆ ಒಂದು ವಾರದಿಂದ ನಾಗಮಣಿ ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಎಲ್ಲವನ್ನು ಕೂಡ ಆತ ಅಬ್ಸರ್ವ್ ಮಾಡ್ತಾ ಇದ್ದಂತೆ. ಜೊತೆಗೆ ನಾಗಮಣಿಯನ್ನ ಫಾಲೋ ಮಾಡೋದಕ್ಕೆ ತನ್ನ ಫ್ರೆಂಡ್ ಒಬ್ಬನ್ನ ಬಿಟ್ಟಿದ್ದ. ಆತ ನಾಗಮಣಿ ಎಲ್ಲಿ ಹೋಗ್ತಾರೆ ಬರ್ತಾರೆ ಎಲ್ಲವನ್ನು ಕೂಡ ನೀಟಾಗಿ ಅಪ್ಡೇಟ್ ಮಾಡ್ತಾ ಇದ್ದಂತೆ. ಹೀಗಿದ್ದಂಥ ಸಂದರ್ಭದಲ್ಲೇ ನಾಗಮಣಿ ಹಾಗೆ ಗಂಡ ಶ್ರೀಕಾಂತ್ ಇಬ್ರು ಕೂಡ ಸೀದಾ ತಮ್ಮ ಮನೆಗೆ ಬಂದಿದ್ದಾರೆ. ಅಂದ್ರೆ ಗಂಡನ ಮನೆಗೆ ನಾಗಮಣಿ ಬಂದಿದ್ದಾರೆ. ಅಲ್ಲಿ ಗಂಡನ ತಾಯಿಯ ಆರೋಗ್ಯವನ್ನು ವಿಚಾರಿಸುವಂತ ಉದ್ದೇಶದಿಂದ ಡಿಸೆಂಬರ್ 1ನೇ ತಾರೀಕು. ಅದಾದ ಬಳಿಕ ಡಿಸೆಂಬರ್ 2ನೇ ತಾರೀಕು ಆರೋಗ್ಯ ಎಲ್ಲವನ್ನು ಕೂಡ ವಿಚಾರಿಸಿ ನಾಗಮಣಿ ಒಂದು ರೂಟಲ್ಲಿ ತನ್ನ ಪೊಲೀಸ್ ಸ್ಟೇಷನ್ ಕಡೆಗೆ ಸ್ಕೂಟರ್ನಲ್ಲಿ ಹೋಗ್ತಾ ಇದ್ರೆ, ಇತ್ತ ನಾಗಮಣಿಯ ಗಂಡ ಇನ್ನೊಂದು ರೂಟಲ್ಲಿ ತಮ್ಮ ಪಾಡಿಗೆ ತಾವು ಡ್ಯೂಟಿಗೆ ಹೋಗ್ತಾ ಇದ್ರು. ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದರೊಳಗೆ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ನಾಗಮಣಿ ಬೈಕ್ನಲ್ಲಿ ಎಲ್ಲೆಲ್ಲಿ ಹೋಗ್ತಿದ್ದಾಳೆ ಅನ್ನೋದನ್ನ ಈ ಪರಮೇಶ್ ಇದ್ನಲ್ಲ, ನಾಗಮಣಿಯ ತಮ್ಮ, ಆತನ ಫ್ರೆಂಡ್ ಪರಮೇಶ್ಗೆ ಫೋನ್ ಮಾಡಿ ಹೇಳಿದ್ದಾನೆ, ನೋಡಿ ಹೀಗೀಗೆ ಹೋಗ್ತಿದ್ದಾಳೆ ಅಂತ ಹೇಳಿ. ಅದಾದ ಬಳಿಕ ಪರಮೇಶ್ ತನ್ನ ಕಾರನ್ನ ತಗೊಂಡು ಬಂದಿದ್ದಾನೆ. ನಾಗಮಣಿಯ ಸ್ಕೂಟರ್ ಅನ್ನ ಒಂದಷ್ಟು ದೂರ ಫಾಲೋ ಮಾಡ್ಕೊಂಡು ಹೋಗಿದ್ದಾನೆ. ಅದಾದ ಬಳಿಕ ನಾಗಮಣಿಯ ಸ್ಕೂಟರ್ಗೆ ಕಾರ್ನ ಮೂಲಕ ಡಿಕ್ಕಿ ಹೊಡೆದಿದ್ದಾನೆ. ನಾಗಮಣಿ ಕೆಳಗಡೆ ಬೀಳ್ತಾಳೆ. ಆದ್ರೂ ಕೂಡ ನಾಗಮಣಿ ಸತ್ತಿರ್ಲಿಲ್ಲ. ಮೊದಲೇ ಆಯುಧವನ್ನ ಕಾರ್ನಲ್ಲಿ ಹಿಡ್ಕೊಂಡು ಬಂದಿರ್ತಾನೆ. ಕೆಳಗಡೆ ಇಳಿದು ನಾಗಮಣಿ ಒದ್ದಾಡ್ತಾ ಬಿದ್ದಿರ್ತಾಳಲ್ಲ, ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗೆದು ಅದಾದ ಬಳಿಕ ಎಸ್ಕೇಪ್ ಆಗಿದ್ದಾನೆ. ಒಂದಷ್ಟು ಗಂಟೆಗಳ ಕಾಲ ಆತ ತಲೆ ಮರೆಸ್ಕೊಂಡಿದ್ದ. ಹೀಗಾಗಿ ಪೊಲೀಸರಿಗೆ ಯಾವುದೇ ರೀತಿಯಲ್ಲೂ ಕೂಡ ಹಾಗಾಗಿರ್ಬೋದು ಹೀಗಾಗಿರ್ಬೋದು ಎನ್ನುವಂಥ ಅನುಮಾನ ಬರಲಿಲ್ಲ. ಇದರಲ್ಲಿ ಪರಮೇಶ್ವರನ ಕೃತ್ಯ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು. ಜೊತೆಗೆ ನಾಗಮಣಿಯ ಗಂಡ ಕೂಡ ಆತನ ಹೆಸರಲ್ಲಿ ದೂರನ್ನು ಕೂಡ ಕೊಟ್ಟರು. ಅಂತಿಮವಾಗಿ ಇದೀಗ ನಾಗಮಣಿಯ ತಮ್ಮ ಪರಮೇಶ್ವರನನ್ನ ಬಂಧಿಸಿ ವಿಚಾರಣೆ ಅಂಥದ್ದೆಲ್ಲವನ್ನೂ ಕೂಡ ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಅಕ್ಕ ಬೇರೆ ಜಾತಿಯವನನ್ನ ಮದುವೆ ಆದ್ಲು ಅನ್ನೋದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗೆದುಬಿಟ್ಟಿದ್ದಾನೆ. ನಾಗಮಣಿ ತಂಪಾಡಿಗೆ ತಾನು ಬದುಕನ್ನ ಕಟ್ಕೊಂಡಿದ್ಲು. ಗಂಡ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ನಾಗಮಣಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ಲು. ಅದ್ಭುತವಾದಂಥ ಬದುಕಿತ್ತು. ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಂಡಿದ್ರು. ಆದರೆ ಬೇರೆ ಜಾತಿ ಅಥವಾ ಕೆಳ ಜಾತಿ ಎನ್ನುವಂಥ ವಿಷ ಆಕೆಯ ತಮ್ಮನ ತಲೆಗೆ ಹೊಕ್ಕಿ ಕೊನೆಗೆ ಆತ ಏನು ಮಾಡಿಬಿಟ್ಟ, ಅಕ್ಕನ ಪ್ರಾಣವನ್ನು ತೆಗೆದುಬಿಟ್ಟ. ಅಂದ್ರೆ ಈ ಪರಮೇಶ್ ಯಾಕೆ ಹೀಗಾದ ಅಂದ್ರೆ ಆತ ಬೆಳೆದಂಥ ವಾತಾವರಣ, ಆತನ ಕುಟುಂಬಸ್ಥರು ಈ ವಿಚಾರವನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಿದ್ದ ಕಾರಣಕ್ಕಾಗಿ ಆ ಜಾತಿ ಅನ್ನೋದನ್ನ ಅಥವಾ ಜಾತಿ ಅನ್ನುವಂಥ ವಿಷಯವನ್ನ ತಲೆಗೆ ತುಂಬಿಸ್ಕೊಂಡು ಬಿಟ್ಟಿದ್ದ. ಆತನಿಗೆ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಈಗ ಅಕ್ಕನನ್ನ ಕೊಂದಂತಹ ತಪ್ಪಿಗೆ ಜೈಲು ಸೇರುವಂತ ಪರಿಸ್ಥಿತಿ, ಮತ್ತೊಂದು ಕಡೆಯಿಂದ ಸ್ವಂತ ಅಕ್ಕನ ಪ್ರಾಣವನ್ನ ತೆಗೆದು ಬಿಟ್ನಲ್ಲ ಎನ್ನುವಂಥ ಹೀಗಳಿಕೆ ಎಲ್ಲ ಕಡೆಯಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಇಷ್ಟೇ, ನಮ್ಮ ಸಮಾಜ ಇನ್ನೂ ಕೂಡ ಬದಲಾಗಿಲ್ಲ. ನಾವು ಮಂಗಳ ಗ್ರಹ, ಚಂದ್ರಗ್ರಹ ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದೀವಿ. ಚಂದ್ರನ ಬಳಿ ಹೋಗ್ತಿದ್ದೀವಿ, ಮಂಗಳ ಗ್ರಹಕ್ಕೆ ಹೋಗ್ತಿದ್ದೀವಿ, ನಾವು ಅಭಿವೃದ್ಧಿಯ ಪಥದಲ್ಲಿ ಹಾಗೆ ಸಾಕ್ತಿದ್ದೀವಿ, ಹೀಗೆ ಸಾಕ್ತಿದ್ದೀವಿ ಅಂತ. ಆದ್ರೆ ಅದೆಷ್ಟೇ ಅಭಿವೃದ್ಧಿ ಹೊಂದಿದ್ರೂ ಕೂಡ ಈ ಜಾತಿ ವಿಷ, ಧರ್ಮದ ವಿಷ ಇದು ನಮ್ಮ ತಲೆಯಿಂದ ಹೋಗುವವರೆಗೂ ಕೂಡ ನಾವು ಏನೇ ಅಭಿವೃದ್ಧಿ ಹೊಂದಿದ್ರೂ ಯಾವುದೇ ಪ್ರಯೋಜನವೂ ಕೂಡ ಇಲ್ಲ. ಇದೇ ರೀತಿಯಾದಂಥ ಘಟನೆ ಹೈದರಾಬಾದ್ನಲ್ಲಿ ಹಿಂದೆಯೂ ಕೂಡ ನಡೆದಿತ್ತು. ತೆಲಂಗಾಣದಲ್ಲೇ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಮಾರುತಿ ರಾವ್ ಎನ್ನುವಂಥ ತಂದೆ ತನ್ನ ಮಗಳು ಪ್ರಣಯ್ ಎನ್ನುವಂಥ ಕೆಳಜಾತಿಯವನನ್ನ ಪ್ರೀತಿಸಿ ಮದುವೆ ಆದ್ಲು ಎನ್ನುವ ಕಾರಣಕ್ಕಾಗಿ 1 ಕೋಟಿ ಸುಪಾರಿ ಕೊಟ್ಟು ಅಳಿಯನ ಪ್ರಾಣವನ್ನು ತೆಗೆಸಿಬಿಡ್ತಾರೆ. ಅಮೃತವರ್ಷಿಣಿ ಅಂತ ಆಕೆಯ ಹೆಸರು. ನೀವೆಲ್ಲರೂ ಕೂಡ ಆ ಸ್ಟೋರಿಯನ್ನ ಕೇಳಿರ್ತೀರಿ. ಅಮೃತವರ್ಷಿಣಿ 7 ತಿಂಗಳ ಗರ್ಭಿಣಿ ಆಗಿರ್ತಾಳೆ. ಆ ಸಂದರ್ಭದಲ್ಲಿ ಗಂಡನ ಜೊತೆಗೆ ಆಸ್ಪತ್ರೆಗೆ ಹೋಗಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಆಕೆಯ ಎದುರೇ ಗಂಡನ ಪ್ರಾಣವನ್ನ ಅತ್ಯಂತ ಭೀಕರವಾಗಿ ತೆಗೆಯಲಾಗತ್ತೆ. ಅಳಿಯನ ಪ್ರಾಣವನ್ನ ತೆಗೆಸಿದಂಥ ತಪ್ಪಿಗೆ ಮಾರುತಿರಾವ್ ಅರೆಸ್ಟ್ ಆಗ್ತಾನೆ. ಅದಾದ ಬಳಿಕ ಇದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದೆ ವಿಪರೀತ ಅದೇ ತಲೆಯಲ್ಲಿ ತುಂಬಿಕೊಂಡು ಕೊನೆಗೆ ತಮ್ಮ ಪ್ರಾಣವನ್ನ ತಾವೇ ತೆಗೆದುಕೊಂಡು ಬಿಡ್ತಾರೆ. ಈ ಘಟನೆ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಅದರ ಬೆನ್ನಲ್ಲೇ ತೆಲಂಗಾಣ ಮತ್ತೊಂದು ಅಂಥದ್ದೇ ಘಟನೆಗೆ ಸಾಕ್ಷಿಯಾಗಿದೆ. ಒಂದು ವೇಳೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.